Hi, welcome back. ಇವತ್ತು ನಾನು ಬ್ಯಾಂಕ್ ನಿಫ್ಟಿನಲ್ಲಿ ಒಂದು ಟ್ರೇಡನ್ನು ತಗೊಂಡಿರ್ತೀನಿ. ಒನ್ ಇಷ್ಟು ಒನ್ವರೆಗೂ ಟಾರ್ಗೆಟನ್ನು ಬುಕ್ ಮಾಡ್ತೀನಿ. ಮ್ಯಾಕ್ಸಿಮಮ್ ರಿಸ್ಕ್ ನಂದು ಫೋರ್ಟೀನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಇತ್ತು. One is to one target book ಮಾಡಿರ್ತೀನಿ. ಆ, ಎಲ್ಲಿ ಎಂಟ್ರಿ ತೊಗೊಂಡೆ, ರೀಸನ್ ಏನು, ಸೊ ಯಾವ ಥರ ಪ್ಯಾಟರ್ನ್ ಇತ್ತು, ಯಾವ ಥರ ಸೆಟಪ್ ಇತ್ತು ಅಂತ ಸ್ಕ್ರೀನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ನೋಡೋಣ. ಓಕೆ ಓಕೆ ನಾನು ಇಲ್ಲಿ ಎಂಟ್ರಿ ತೊಗೊಂಡಿರ್ತೀನಿ. ಏನಂದರೆ ಪ್ಯಾಟರ್ನು inside candle. ಓಕೆ, ಈ ಥರ ಮದರ್ ಕ್ಯಾಂಡಲ್ ಬಂತು, ಗ್ಯಾಪ್ ಡೌನ್ ಓಪನ್ ಆಗಿ ಆ, ಆ ಮದರ್ ಕ್ಯಾಂಡಲ್ನ ಈ ಥರ ಒಂದು ಬೇಬಿ ಕ್ಯಾಂಡಲ್ ಕ್ರಾಸ್ ಆಗುತ್ತೆ. ಕ್ರಾಸ್ ಆದ ತಕ್ಷಣ ರಿಟ್ರೇಸಿಗೆ ಇಲ್ಲಿ ಎಂಟ್ರಿ ತಗೋತೀನಿ. ಮೇಲ್ಗಡೆ ಸ್ಟಾಪ್ ಲಾಸ್ ಇತ್ತು, ಸ್ವಿಂಗ್ ಮೇಲ್ಗಡೆ ಒನ್ ಇಷ್ಟು ಟೂ ಟಾರ್ಗೆಟನ್ನು ಕೊಟ್ಟಿರುತ್ತೆ. ಓಕೆ, ಇಲ್ಲಿ ಒನ್ ಇಷ್ಟು ಒನ್ಗೆ ನಾನು ಪ್ರೀಮಿಯಮಲ್ಲಿ ಬುಕ್ ಮಾಡಿರ್ತೀನಿ. ರೀಸನನ್ನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆ ಒನ್ ಇಷ್ಟು ಒನ್ ಬುಕ್ ಮಾಡಿದೆ ಅಂತ. ನಾನು ಬುಕ್ ಮಾಡಿದ ಮೇಲೆ ಆಲ್ಮೋಸ್ಟು ನೋಡ್ಬೋದು ಇಲ್ಲಿ one hundred thirty points premium movement ಆಯಿತು. ಜಸ್ಟ್ ಒಂದು ಲಾಟಿಂದ ನಾನು ಫೋರ್ಟೀನ್ ಹಂಡ್ರೆಡ್ ಪ್ಲಸ್ ಟಾರ್ಗೆಟನ್ನು ಬುಕ್ ಮಾಡಿರ್ತೀನಿ. ಇಲ್ಲಿ ನೋಡ್ಬೋದು P and L fourteen hundred sixty four rupees ನಾನು ಬುಕ್ ಮಾಡಿರ್ತೀನಿ. ಎಂಟ್ರಿ ಆಗಿರುತ್ತೆ five hundred seventy six, exit ಆಗಿರ್ತೀನಿ six hundred twenty. So okay, six hundred ಟ್ವೆಂಟಿಗೆ ನಾನು ಎಕ್ಸಿಟ್ ಆದಮೇಲೆ ಪ್ರೀಮಿಯಂ ಟ್ರೇಡ್ ಆಗ್ತಾ ಇದ್ದರೆ ಸೆವೆನ್ ಹಂಡ್ರೆಡ್ ಏಯ್ಟೀನ್ ರುಪೀಸ್, ಅಂದರೆ almost one hundred thirty points ಬಂದಿದೆ. ಓಕೆ, ತುಂಬ ಚೆನ್ನಾಗಿತ್ತು ಟ್ರೇಡು. Inside candle ಪ್ಯಾಟರ್ನ್ ತುಂಬ ಚೆನ್ನಾಗಿತ್ತು. ಫಸ್ಟ್ ನಾನು ಟ್ರೇಡ್ ತೊಗೊಂಡ ತಕ್ಷಣ ಆಲ್ಮೋಸ್ಟ್ ಫೋರ್ಟಿ ಮಿನಿಟ್ಸ್ವರೆಗೂ ವೇಟ್ ಮಾಡಿಸಿ ಅದಾದಮೇಲೆ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಟಾರ್ಗೆಟ್ ತುಂಬ ಚೆನ್ನಾಗಿ ಬಂತು. ಒನ್ ಇಷ್ಟು ಒನ್ ಎಕ್ಸಿಟ್ ಆಗೋದಕ್ಕೆ ರೀಸನ್ ಏನು ಅಂತಂದರೆ Nifty fifty. Okay, Nifty fifty psychological level twenty five ತೌಸಂಡಲ್ಲಿ trade ಆಗ್ತಾಯಿತ್ತು. ಓಕೆ, ಇದು ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ. ಯಾಕಂದರೆ twenty two thousand, twenty thousand, twenty five thousand ಈ ಥರ ಒಂದು ಸೈಕಾಲಜಿಕಲ್ ರೌಂಡ್ ಲೆವೆಲ್ ಬಂದಾಗ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಅದನ್ನು ಬ್ರೇಕ್ ಮಾಡಬೇಕಂದ್ರೆ ಇಷ್ಟು ಹೆವಿ ಸೆಲ್ಲಿಂಗ್ ಪ್ರೆಷರ್, ಇದು ಕ್ಯಾಂಡಲ್ ನೋಡ್ಬೋದು ಆಲ್ಮೋಸ್ಟು ಎಷ್ಟು ಹೆವಿಯಾಗಿ ಸೆಲ್ ಆಗಿದೆ ಅಂತ. ಓಕೆ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ನೋಡಿ ಆಲ್ಮೋಸ್ಟ್ ನಿಫ್ಟಿನಲ್ಲಿ ಸಿಕ್ಸ್ಟಿ ಫೋರ್ ಪಾಯಿಂಟ್ಸ್ ಸಿಂಗಲ್ ಕ್ಯಾಂಡಲಲ್ಲಿ ಬಂದಿದೆ. ಅಂದರೆ ಈ ಟ್ವೆಂಟಿ ಫೈವ್ ತೌಸಂಡ್ ರೌಂಡ್ ಲೆವೆಲಲ್ಲಿ ಬೈಯಿಂಗ್ ಪ್ರೆಷರ್ ಇರುತ್ತೆ. ಅದಕ್ಕೆ ಅದನ್ನು ಸೆಲ್ ಮಾಡಬೇಕು ಅಂತಂದರೆ ಹೆವಿ ಪ್ರೆಷರ್ ಆಗಿ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಸೆಲ್ಲಿಂಗ್ ಆಗಿ almost market twenty five thousand round level cross ಆಗಿ ಕೆಳಗಡೆ ಟ್ರೇಡ್ ಆಗ್ತದೆ. ಇದೇ ರೀಸನ್ಗೋಸ್ಕರ ನಾನು ಒನ್ ಇಷ್ಟು ಒನ್ ಟಾರ್ಗೆಟನ್ನು ಬುಕ್ ಮಾಡ್ತೀನಿ. ಯಾಕಂದರೆ ಒನ್ ಇಷ್ಟು ಒನ್ ಟಾರ್ಗೆಟ್ ನನಗೆ ಇಲ್ಲಿ ಬಂದಾಗ ಆಲ್ಮೋಸ್ಟು ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. Twenty five thousand round level, fifty five thousand, fifty thousand ಈ ಥರ ರೌಂಡ್ ಲೆವೆಲು ಸೈಕಾಲಜಿಕಲ್ ಲೆವೆಲ್ ಆಗಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾನು ಒನ್ ಇಷ್ಟು ಟು ಟಾರ್ಗೆಟನ್ನು ಹೋಲ್ಡ್ ಮಾಡಲಿಲ್ಲ, ಒನ್ ಇಷ್ಟು ಒನ್ಗೆ ಎಕ್ಸಿಟ್ ಆಗ್ತೀನಿ. ಸಿಕ್ಸ್ ಹಂಡ್ರೆಡ್ ಟ್ವೆಂಟಿಗೆ ಎಕ್ಸಿಟ್ ಆದ ತಕ್ಷಣ ಇಮಿಡಿಯೇಟಾಗಿ ಮಾರ್ಕೆಟು ಮೇಲ್ಗಡೆ ಹೋಗಿದೆ. Okay, almost P and L fourteen hundred sixty four rupees ಇವತ್ತು ಡೇನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಇದು ಫುಲ್ ರೆಕಾರ್ಡೆಡ್ ವಿಡಿಯೋ ಬೇಕಂದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿಟ್ಟಿರ್ತೇನೆ, ನೀವು ಬೇಕಂದರೆ ಹೋಗಿ ನೋಡ್ಬೋದಾಗಿರುತ್ತೆ. ಆ, ಯಾರಾದರೂ ಟ್ರೇಡಿಂಗ್ನ ಕಲಿತಾ ಇದ್ದರೆ, ಆಪ್ಷನ್ ಟ್ರೇಡಿಂಗ್ನ ಕಲಿತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಯೂಟ್ಯೂಬ್ ಚಾನಲಲ್ಲಿ ನಾನು ಫುಲ್ ಈ ರೆಕಾರ್ಡೆಡ್ ವಿಡಿಯೋನ ಅಪ್ಲೋಡ್ ಮಾಡಿಟ್ಟಿರ್ತೇನೆ, ಹೋಗಿ ನೀವು ನೋಡಿ ಯಾವ ಥರ ಪ್ಯಾಟರ್ನ್ ಇತ್ತು ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿರ್ತೀನಿ. ಪ್ರಾಪರಾಗಿ ಲೈವ್ ಟ್ರೇಡ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. Thank you.